ಮೆಗಾ ಆಕ್ಷನ್ಗೂ ಮುನ್ನ ರೋಹಿತ್ ಶರ್ಮಾಗಾಗಿ ನಡೆಯುತ್ತೆ ಸ್ಪೆಷಲ್ ಹರಾಜು. ಈ ಮೂರು ತಂಡಗಳು ಬಿತ್ತು ರೋಹಿತ್ ಶರ್ಮಾ ಹಿಂದೆ. ಯಾವ ತಂಡಕ್ಕೆ ಹೊಡೆಯುತ್ತೆ ರೋಹಿತ್ನ ಬಂಪರ್ ಲಾಟ್ರಿ? ರೋಹಿತ್ ಶರ್ಮಾ ಅವರನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಕೋಟ್ಯಾಂತರ ರೂಪಾಯಿಗಳನ್ನು ಚೆಲ್ಲಲು ಸಿದ್ಧವಾಗಿದೆ ಈ ಮೂರು ತಂಡಗಳು. ಅದರಲ್ಲೂ ಒಂದು ತಂಡ 30 ಕೋಟಿಯ ಆಫರ್ ನೀಡಿರುವುದನ್ನು ನೋಡಿ ಉಳಿದ ತಂಡಗಳಲ್ಲಿ ಕೋಲಾಹಲ ಉಂಟಾಗಿದೆ. ಇದನ್ನು ನೋಡಿ ಶಾಕ್ ಆದರು ನೀತಾ ಅಂಬಾನಿ. ಮುಂಬೈ ತಂಡಕ್ಕೆ ಬಿತ್ತು ದೊಡ್ಡ ಹೊಡೆತ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾವುದು ಆ ಮೂರು ತಂಡಗಳು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಮತ್ತು IPL 2024ರಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಕೆಲವು ತಿಂಗಳ ಹಿಂದೆ ಅಷ್ಟೇ ಯಾರು ಊಹೆ ಕೂಡ ಮಾಡಿರದ ಒಂದು ದೊಡ್ಡ ಘಟನೆ ಸಂಭವಿಸಿತು. ಏನೆಂದರೆ, ಗುಜರಾತ್ ತಂಡದ ನಾಯಕನಾಗಿದ್ದ ಹಾರ್ದಿಕ್ ಪಾಂಡ್ಯ ಅವರು ಮುಂಬೈ ತಂಡಕ್ಕೆ ಎಂಟ್ರಿ ಕೊಟ್ಟ ನಂತರ IPL ನಲ್ಲಿ ಮುಂಬೈ ತಂಡವನ್ನು 5 ಬಾರಿ ಚಾಂಪಿಯನ್ ಮಾಡಿಸಿದ್ದ ರೋಹಿತ್ ಶರ್ಮಾ ಅವರನ್ನು ನಾಯಕನ ಸ್ಥಾನದಿಂದ ಕಿತ್ತು ಹಾಕಿ ಮುಂಬೈನ ಹೊಸ ನಾಯಕನಾಗಿ ಹಾರ್ದಿಕ್ ಪಾಂಡ್ಯ ಅವರನ್ನು ನೇಮಿಸಲಾಯಿತು. ಮತ್ತು ಅಷ್ಟೇ ಅಲ್ಲದೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ನಾಯಕನಾದ ನಂತರ ರೋಹಿತ್ ಶರ್ಮಾ ಅವರೊಂದಿಗೆ ಬಹಳ ಕೆಟ್ಟದಾಗಿ ಹಲವು ಬಾರಿ ವರ್ತಿಸಿದರು. ಇಷ್ಟೆಲ್ಲ ಆದ ನಂತರ ಇವುಗಳನ್ನು ಗಮನದಲ್ಲಿ ಇಟ್ಟುಕೊಂಡಿರುವ ರೋಹಿತ್ ಶರ್ಮಾ ಅವರು ಮುಂದಿನ ಬರುವ IPL ನಲ್ಲಿ ಬೇರೆ ಯಾವುದೇ ತಂಡಕ್ಕೆ ಆಡಿದರೂ ಕೂಡ ಮುಂಬೈ ತಂಡಕ್ಕಾಗಿ ಮಾತ್ರ ಆಡಬಾರದೆಂದು ನಿರ್ಧರಿಸಿದ್ದಾರೆ. ಇದರ ಲಾಭವನ್ನು ಪಡೆದುಕೊಂಡಿರುವ ಮೂರು ತಂಡಗಳು ಹೇಗಾದರೂ ಮಾಡಿ ರೋಹಿತ್ ಶರ್ಮಾ ಅವರನ್ನು ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಬೇಕು ಎಂದು ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದೆ. ಹೌದು ಸ್ನೇಹಿತರೆ, ಇದರಲ್ಲಿನ ಮೊದಲ ತಂಡದ ಹೆಸರು ಲಕ್ನೋ ಸೂಪರ್ ಜಾಯಿಂಟ್ಸ್. ಬರುತ್ತಿರುವ ಸುದ್ದಿಯ ಪ್ರಕಾರ KL Rahul ಅವರು ಲಕ್ನೋ ತಂಡವನ್ನು ಬಿಡುತ್ತಿದ್ದಾರೆ. ಆದ್ದರಿಂದ ಲಕ್ನೋ ತಂಡದ ಮ್ಯಾನೇಜ್ಮೆಂಟ್ ರೋಹಿತ್ ಶರ್ಮಾನಂತಹ ಉತ್ತಮವಾದ ನಾಯಕನನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡುತ್ತಿದೆ. ಮತ್ತು ಎರಡನೇ ತಂಡದ ಹೆಸರು RCB. Virat Kohli ಅವರು RCBಯ ನಾಯಕತ್ವವನ್ನು ಬಿಟ್ಟಾಗಿನಿಂದ RCBಯ ತಂಡ ಹಾಗೂ ಮ್ಯಾನೇಜ್ಮೆಂಟ್ ಒಬ್ಬ ಉತ್ತಮವಾದ ನಾಯಕನ ಹುಡುಕಾಟದಲ್ಲಿದೆ. ಆದ್ದರಿಂದ RCB ತಂಡ ರೀಸೆಂಟ್ ಆಗಷ್ಟೇ ವರ್ಲ್ಡ್ ಕಪ್ ಅನ್ನು ಗೆಲ್ಲಿಸಿರುವ ರೋಹಿತ್ ಶರ್ಮಾ ಅವರನ್ನು ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದೆ. ಒಂದು ವೇಳೆ ಇದು ಸಂಭವಿಸಿದರೆ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ RCB ತಂಡ ಟ್ರೋಫಿಯನ್ನು ಕೂಡ ಗೆಲ್ಲಬಹುದು. ಹಾಗೂ ರೋಹಿತ್ ಶರ್ಮಾ ಅವರ ಹಿಂದೆ ಬಿದ್ದಿರುವ ಮೂರನೇ ತಂಡವಂತೂ ಡೈರೆಕ್ಟ್ ಆಗಿ 30 ಕೋಟಿಯ ಆಫರ್ ಅನ್ನು ನೀಡಿದೆ. ಈ ತಂಡ ಇಷ್ಟು ಕೋಟಿಯ ಆಫರ್ ಅನ್ನು ನೀಡುತ್ತಿರಲು ಮುಖ್ಯವಾದ ಕಾರಣ ಈ ತಂಡಕ್ಕೆ ಒಬ್ಬ ಉತ್ತಮವಾದ ನಾಯಕನ ಅಗತ್ಯವಿದೆ. ಆದ್ದರಿಂದ ಪಂಜಾಬ್ ತಂಡ ರೋಹಿತ್ ಶರ್ಮಾ ಅವರಂತಹ ಅದ್ಭುತವಾದ ನಾಯಕ ಮತ್ತು ಆಟಗಾರ ಮತ್ತೊಬ್ಬ ಸಿಗುವುದಿಲ್ಲ ಎಂದು ಕೋಟಿ ಕೋಟಿ ಹಣ ಸುರಿಯಲು ಸಿದ್ಧವಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ ಅವರು ಮುಂಬೈ ತಂಡವನ್ನು ಬಿಟ್ಟರೆ IPL 2025ರಲ್ಲಿ ಬೇರೆ ಯಾವ ತಂಡಕ್ಕಾಗಿ ಆಡಬೇಕೆಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.